ಸಾಹಿತ್ಯ ಅನ್ನೋದು ಒಂದು ಪ್ಯಾಷನ್ ಆದಾಗ ಇಂಥ ಕೆಲಸಗಳಾಗ್ತವೆ ನನ್ನ ಪ್ರಕಾರ. ಸಾಹಿತ್ಯ Passion ಆಗಬೇಕು. ಇದೊಂಥರ ಡಬಲ್ ಆ್ಯಕ್ಟಿಂಗ್ ಕೆಲಸ ಅನಿಸುತ್ತೆ. ಮುಂಚೆ ಹೇಳಿದ್ದು ಪುಸ್ತಕ ಬಗ್ಗೆ ಮಾತಾಡಿ ಅಂತ, ಇಲ್ಲಿ ಮುಖ್ಯ ಅತಿಥಿಗಳ ಭಾಷಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್, ಅಂದರೆ ಆ ತಮಾಷೆ ಕನ್ಫ್ಯೂಷನ್, ಸೀರಿಯಸ್ ಕನ್ಫ್ಯೂಷನ್ ಅಲ್ಲ. ಚಿಕ್ಕ ಅಂಗಡಿ, ಸಣ್ಣ ಮಳಿಗೆ, ನಿಂತ್ಕೊಳ್ಳೋ ಜಾಗ ಇಲ್ಲ, ಏನು ಮಾಡೋದು ಎತ್ತ ಅಂತೆಲ್ಲ ಬೆಳಗ್ಗೆಲ್ಲ ಸುಮಾರು ಪ್ರಶ್ನೆ ಕೇಳಿದ್ರು ಆಶಾ ಅವರು. ಜಾಗ ಚಿಕ್ಕದು ದೊಡ್ಡದು ಅಡಿ ಲೆಕ್ಕ ಪ್ರಶ್ನೆ ಬರಲ್ಲ, ವ್ಯಕ್ತಿ ಯಾರು ಭಾಳ ಮುಖ್ಯ ಆಗ್ತಾರೆ. ನಾವು ಎಲ್ಲಿ ಹೋಗ್ತಿದ್ದೀವಿ ಮತ್ತು ಯಾವ ವ್ಯಕ್ತಿ ಜೊತೆಗೆ ನಾವು ಸಂಗತಿಯನ್ನು ಬಯಸ್ತಿದ್ವಿ, ನಾವು ಅಲ್ಲಿರ್ತಕ್ಕಂಥ ಕೆಲಸ ಏನು, ಅದು ಭಾಳ ಮುಖ್ಯ ಆಗುತ್ತೆ. ದೊಡ್ಡ ದೊಡ್ಡ ಸ್ಟೇಜ್ಗಳಲ್ಲಿ ಅರ್ಥವೇ ಇರದಂಥ ಕಾರ್ಯಕ್ರಮಗಳಿಗಿಂತಲೂ ಸಣ್ಣ ಸಣ್ಣ ಜಾಗಗಳಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮ ನನಗೆ ಭಾಳ ಮೌಲಿಕ ಅನಿಸುತ್ತೆ ಸ್ನೇಹಿತರೆ. ಒಂದು ದಿನಕ್ಕೆ ನಾನು 30,000 ಬಾಡಿಗೆ ಕೊಟ್ಟೆ, 40,000 ಬಾಡಿಗೆ ಕೊಟ್ಟೆ ನಾನು ಆ ಮಳಿಗೆಗೆ, ಆ ಒಂದು ವೇದಿಕೆಗೆ. ಸಿಕ್ಕಂತಹ ಔಟ್ಪುಟ್ ಏನು ಅಂತ ಪ್ರಶ್ನೆ ಮಾಡಿದಾಗ ನಮ್ಮ ಆತ್ಮಸಾಕ್ಷಿ ನಾವು ಕೇಳ್ಕೋಬೇಕಾಗತ್ತೆ. ಅಲ್ಲಿ ಬಂದವರು ಎಷ್ಟು ಜನ ನನ್ನ ಎದೆನ ತಾಕಿದ್ರು, ನನಗೆ ಸ್ಪಂದಿಸಿದರು, ನನ್ನನ್ನು ಅರ್ಥ ಮಾಡಿಕೊಂಡ್ರು, ಅಥವಾ ಒಂದು ಕಾಫಿ ಟೀ ಕುಡ್ಕೊಂಡು CEO ಅಂತ ಹೋದ್ರ ಪ್ರಶ್ನೆ ಹುಟ್ಕೋತವೆ. ಸಾಹಿತ್ಯದ ಕಾರ್ಯಕ್ರಮ ಅನ್ನೋದು ಒಂದು ಫ್ಯಾಷನ್ನೇ ಆಗಿರುವಂತಹ ಈ ಕಾಲಮಾನದಲ್ಲಿ ಸಾಹಿತ್ಯ ಅನ್ನೋದು ಒಂದು ಪ್ಯಾಷನ್ ಆದಾಗ ಇಂಥ ಕೆಲಸಗಳಾಗ್ತವೆ ನನ್ನ ಪ್ರಕಾರ. ಸಾಹಿತ್ಯ Passion ಆಗಬೇಕು. ಆವರ್ತ ಗತ ಅನ್ನುವಂಥ ಕಾದಂಬರಿ ನನಗೆ ಇವತ್ತು ಕೂಡ ಯುನಿಕ್ ಕಾದಂಬರಿಗಳು. ಕನ್ನಡ ಸಾಹಿತ್ಯದಲ್ಲಿ ಅದನ್ನು ಸೇರಿಸ್ಬೇಕು, ಅದನ್ನು ಆ ಪಟ್ಟಿನಲ್ಲಿ ಪರಂಪರೆಯಲ್ಲಿ ಸೇರಿಸ್ಬೇಕಂತ ಒಂದು ಕಾದಂಬರಿ ಅನಿಸುತ್ತೆ. ಫೋನ್ ಮಾಡಿದಾಗಲೂ ಕೂಡ ಆವರ್ತನೆ ನೆನಪಾಯ್ತು ನಂಗೆ, ಆಶಾ ನೆನಪಾಗಲಿಲ್ಲ ನನಗೆ, ಆವರ್ತ ಅಂದ್ಬಿಟ್ಟೆ ನಾನು. ಸೊ ಎರಡು ಕೂಡ ಅದು ಬೇರೆ ಮಾತು. ಪ್ರೀತಿಯ ಸ್ನೇಹಿತರೆ, ರೀಲ್ಸ್ಗಳ ಜಗತ್ತಿನಲ್ಲಿ ನಮ್ಮನ್ನು ನಾಶ ಮಾಡೋಕ್ಕೆ ಹುಟ್ಕೊಂಡಂತಹ ರೀಲ್ಸ್ಗಳ ಜಗತ್ತಿನಲ್ಲಿ ಒಂದು ಪುಸ್ತಕ ಅಂಗಡಿ ಆರಂಭ ಆಗ್ತಾ ಇದೆ. 4 ಜನ ಸಹೃದಯರು ಇಲ್ಲಿ ಸೇರಿದ್ದೇವೆ ಅಂತಂದರೆ ಅದು ರೀಲ್ಸ್ ಜಗತ್ತಿನಲ್ಲಿ ಅದು ಅನ್ಯಗ್ರಹ ಜೀವಿ ನಮ್ಗೆ ಕಾಣಿಸುತ್ತೆ. ರೀಲ್ಸ್ ಲೋಕದವರಿಗೆ ಅದು ಅನ್ಯಗ್ರಹ ಜೀವಿಗಳ ಚಟುವಟಿಕೆ ಅನಿಸುತ್ತೆ. ಬಹಳ ಅಪರೂಪವಂತಹ ಒಂದು ಮನೋಭಾವಗಳು ಇದ್ದಾರೆ. ಬೆಳಗ್ಗೆ ಮಾತಾಡಿದ್ವಿ, ಇದ್ದಾರೆ, ಆ ಥರ ಅಂತಲ್ಲ. ಆದರೆ ನಮ್ಮ ಯುವಕರು ಎಲ್ಲಿ ಸಾಕ್ತಾ ಇದ್ದಾರೆ ಕೌಶಿಕ್, ಎಲ್ಲಿ ಅವರು ಹೋಗ್ತಾ ಇದ್ದಾರೆ?
Vaksha Sthala ಅನ್ನೋ ಪುಸ್ತಕ ತೆಗೆದು ನೋಡುವಂತಹ ಪ್ರತಿಶತ ಶೇಕಡ 20 ಇದ್ದಾಗ ತಕ್ಷಣ ನನ್ನ ಕಣ್ಣು ಮೊಬೈಲ್ ಕಡೆ ಹೋಗುತ್ತೆ. ನನ್ನ ಆಯ್ಕೆ ಯಾವುದು, ರೀಲ್ಸೋ ಅಥವಾ ವಕ್ಷಸ್ಥಲನೋ? Kempu Dasavala ಓದಬೇಕಾದ್ರೆ ಒಂದು 4 ಪುಟ ಓದಿರ್ತೇನೆ, ತಕ್ಷಣ ನನ್ನ ಮನಸ್ಸು ರೀಲ್ಸ್ ಕಡೆ ಹೋಗುತ್ತೆ. ನನ್ನ ಆಯ್ಕೆ ಯಾವುದು ಪ್ರಶ್ನೆ ಹುಟ್ಟುತ್ತೆ. ಭಾಳ ಟ್ರಾನ್ಸ್ಪರೆಂಟಾಗಿ ನಾನು ಮಾತಾಡ್ತೀನಿ, ನಾನು ಯಾವುದೇ ಮುಚ್ಚುಮರೆನೂ ಇಲ್ದಂಗೆ ನಾನು ನೇರವಾಗಿ ಮಾತಾಡ್ತೀನಿ. ಸ್ವಿಗ್ಗಿ ಝೊಮ್ಯಾಟೊದ ಮಕ್ಕಳು, ಸ್ವಿಗ್ಗಿ ಝೊಮ್ಯಾಟೊದ ಯುವಕರು ಅದು ಊಟಕ್ಕೆ ಆರ್ಡರ್ ಕೊಟ್ಬಿಟ್ಟು ತಮ್ಮ ಕಷ್ಟ ಸುಖವನ್ನು ಮಾತಾಡ್ಕೊಳ್ಳೋ ಬದಲಿಗೆ ಇವತ್ತು ರೀಲ್ಸಲ್ಲಿ ಮಗ್ನರಾಗ್ತಿರ್ತಾರೆ. ನನ್ನದೇ ವಯಸ್ಸಿನ, ನನ್ನದೇ ಒಂದು ವ್ಯಕ್ತಿತ್ವದ ವ್ಯಕ್ತಿ ಯಾಕೆ ಸ್ವಿಗ್ಗಿನ ಆರಿಸ್ಕೊಂಡ, ಯಾಕೆ ಝೊಮ್ಯಾಟೊನ ಆರಿಸ್ಕೊಂಡ ಕೆಲಸ ಮಾಡೋಕ್ಕೆ ಅಂತ ಪರಸ್ಪರ ಮಾತಾಡಬೇಕು ಕೌಶಿಕ್ ಅವರು. ಅದು ಬಿಟ್ಟರು ಕುತ್ತಿಗೆಯನ್ನು ಕೋನ ಮಾಡಿಕೊಂಡು ರೀಲ್ಸ್ ನೋಡುವಂಥ ಜಮಾನ. ದುಃಖ ಆಗತ್ತೆ ಒಂದು ಕಡೆಗೆ, ಎಲ್ಲಿದ್ದಾರೆ ಅಂತ ಅನ್ಸುತ್ತೆ. ಇಂಥ ಸಂದರ್ಭದಲ್ಲಿ Upasana Books ಮತ್ತು ಇವರ ಎರಡು ಕೃತಿಗಳು Vaksha Sthala ಮತ್ತು Kempu Dasavala ಭಾಳ ಖುಷಿ ಕೊಡುತ್ತೆ. ಒಬ್ಬ ವ್ಯಕ್ತಿಯನ್ನ ಈ ವಾಟ್ಸಪ್ಪು, ರೀಲ್ಸು, ಇನ್ಸ್ಟಾಗ್ರಾಮು, ಟೆಲಿಗ್ರಾಮ್ಗಳಿಂದ ಒಂದು 2 ಗಂಟೆ ದೂರ ಇಡುತ್ತಲ್ಲ ನಮ್ಮನ್ನು, ಆ ಒಂದು ಕಾಂಟ್ರಿಬ್ಯೂಷನ್ ಈ ಪುಸ್ತಕ ಸಲ್ಲಬೇಕು. ಪುಸ್ತಕಗಳೆಲ್ಲ ಪುಸ್ತಕ ಸಲ್ಲಬೇಕದು. Vaksha Sthala ನನಗೆ ಭಾಳ ಇಷ್ಟ ಆಗಿದೆ. ಯಾತಕ್ಕಂತಂದರೆ ಅಲ್ಲಿ ಬರ್ತಕ್ಕಂಥ ಅಜ್ಜಿ ಮತ್ತು ತಾತನ ಒಂದು ವ್ಯಕ್ತಿತ್ವ. ಅಜ್ಜಿ ಜಾನಕಿ ಕಥೆ ಹೇಳ್ತಾಳೆ, ತಾತ ರಾಘವನ ಕಥೆ ಹೇಳ್ತಾನೆ. ನಮಗಂತ ಅಜ್ಜಿ ತಾತ ಬೇಕು ಸರ್ ನಮಗೆ, ಅಲ್ಲ? ನಮಗಂತ ಅಜ್ಜಿ ತಾತ ಇಲ್ಲದೆ ಇರೋದಕ್ಕಾಗಿ ನಾವೆಲ್ಲ ಇವತ್ತು ಹಿಂಗಾಗಿದ್ದೀವಿ ಅಂತ ಅನ್ಸುತ್ತೆ. ಪರಂಪರೆಯನ್ನು ಹೇಳುವಂಥ ಅಜ್ಜಿ ಬೇಕು, ಪುರಾಣವನ್ನು ಹೇಳುವಂತಹ ತಾತ ಬೇಕು, ಮೈಥಾಲಜಿ ಹೇಳ್ತಕ್ಕಂತಹ ಹಿರಿಯರು ನಾವು ಬೇಕು. ಭಾಳ ಒಳ್ಳೆ ಟೆಕ್ನಿಕ್ನ ಬಳಸ್ಕೊಳ್ತಾರೆ ಆಶಾ ಅದರಲ್ಲಿ. ಅದು ಕೂಡ ಒಂದೇ ಲಿಂಗ, there is no ವಿಲೋಮ ಲಿಂಗ. ಅಜ್ಜಿ ಜಾನಕಿಗೆ, ತಾತ ರಾಘವಗೆ. ಅವರು ತಲುಪಬೇಕಂತಹ ಗುರಿನೇ ಏನಂದರೆ ಪವಿತ್ರವಾದಂತಹ ಒಂದು ಪ್ರೇಮಕ್ಕೆ ತಲುಪಬೇಕು ಅವರು, ಶುದ್ಧವಾದ ಒಂದು ಸಾಂಗತ್ಯಕ್ಕೆ ತಲುಪಬೇಕು ಅವರು. ಲೇಖಕಿ ಇದನ್ನು ತುಂಬ ಚೆನ್ನಾಗಿ ರೂಪಕವನ್ನು ಮಾಡ್ಕೋತಾರೆ. ಮೀರಾ ಆಂಡಾಳ್ ಇರ್ಬೋದು, ಅಥವಾ ಬಿ ಬಿ ಇರ್ಬೋದು, ಅಥವಾ ಶ್ರೀನಿವಾಸ, ವೆಂಕಟೇಶ, ಲಕ್ಷ್ಮೀ ನರಸಿಂಹ ಯಾರು ಇರ್ಬೋದು. ನನಗೆ ಇವ್ರು ಯಾರು ಮುಖ್ಯ ಆಗಲ್ಲ. ನನಗೆ ಮುಖ್ಯ ಆಗ್ತಿರ್ತಕ್ಕಂಥವ್ರು ನನ್ನ ಕಾಲದ ಬದುಕಿನ ರಾಘವ ಮತ್ತು ಜಾನಕಿ ಮುಖ್ಯ ಆಗ್ತಾರೆ ನನಗೆ.
ಇರುವುದೆಲ್ಲವ ಬಿಟ್ಟು ಇರದುದ ಕಡೆಗೆ ತುಡಿಯುವುದೇ ಜೀವನ ಅಂತ ಏನು ಕೊಟ್ಟಿದೆಯಲ್ಲ, ಅದು ಎಲ್ಲ ಲೇಖಕರ ಮೂಲ ಸ್ರೋತ ಸರ್. ಅದು ನಾ ಬರೆಯೋದೇ ಅದಕ್ಕೆ. ಇದ್ದದನ್ನು ಬಿಟ್ಟು ಇಲ್ಲದೇ ಇರೋ ಕಡೆ ನಾವು ತುಡಿತೀವಿ ಅಂತ ಅನ್ಸುತ್ತೆ ನಮಗೆ. ಎಲ್ಲ ಸೃಜನಶೀಲ ಲೇಖಕರ ಮೂಲ ದ್ರವ್ಯ ಈ ತತ್ವ ಅನ್ಸುತ್ತೆ ಮೇಡಮ್ ನನಗೆ. ಆಶಾವರು ಅಷ್ಟೇ, ತಮ್ಮ ಕಾಲದ, ತಮ್ಮ ಬಾಳಿನ, ತಮ್ಮ ಸುತ್ತಮುತ್ತಲಿನ ಬದುಕಿನಲ್ಲಿ ಯಾವುದನ್ನು ನಾನು ಕಾಣಕ್ಕೆ ಆಗ್ತಾ ಇಲ್ಲೋ ಅನ್ನೋದನ್ನು ಇನ್ನೆಂದೆಲ್ಲೋ ಕಾಣ್ತಾರೆ ಅವ್ರು ಹೋಗಿ. ಅದು ರಾಮ, ಕೃಷ್ಣ, ಸೀತೆ, ಮೀರಾ ಅಥವಾ ಆಂಡಾಳ್ ಕಾಣ್ತಾರೆ, ಅಲ್ಲಿ ಕಾಣಕ್ಕೆ ಶುರು ಮಾಡ್ತಾರೆ. ಇವ್ರ ಪುಸ್ತಕಗಳನ್ನ ಓದಬೇಕಾದ್ರೆ ನನಗೆ ಎಲ್ಲೋ ಒಂದು ಕಡೆ ನನಗೆ ಬಯೋಗ್ರಫಿಕಲ್ ಕ್ರಿಟಿಸಮ್ ನಾನು ನೆನಪಾಗ್ತಿರ್ತದೆ ನನಗೆ. ಜೀವನ ಚರಿತ್ರಾತ್ಮಕ ವಿಮರ್ಶೆ ನಮ್ಮಲ್ಲಿ ಒಂದಿದೆ. ಒಂದು ಲೇಖಕರ ಜೀವನ ಚರಿತ್ರೆನ ಓದಿ ಅಥವಾ ಪುಸ್ತಕದಲ್ಲಿ ಅವ್ರ ಜೀವನ ಚರಿತ್ರೆ ಅಡಕವಾಗ್ಬಿಟ್ಟಿರುತ್ತೆ ಅಂತ ಎಲ್ಲ ಬಿಡ, it's vice versa. ಹಾಗೆ ಇಡೀ ಕಾದಂಬರಿನಲ್ಲಿ, ಇಡೀ Vaksha Sthala ಅನ್ನೋ ಕಾದಂಬರಿ ನನಗೆ ಎಲ್ಲೂ ಕೂಡ ಡಿವೈನ್ ಅನ್ನೋ ಫೀಲೇ ನಂಗೆ ಆಗಲಿಲ್ಲ. ಅದು ಆಧ್ಯಾತ್ಮ, ಅದು ಸ್ಪಿರಿಚುವಲ್ ನಂಗೆ ಅನಿಸ್ಲಿಲ್ಲ. ಅದು ವರ್ತಮಾನದ ಒಂದು ಕತೆ ಅಂತ ನಂಗೆ ಅನಿಸುತ್ತೆ. ಅದು ಬೆಳಗಾದ ತಕ್ಷಣವೇ ಯಾವುದೋ ಒಂದು ಹೆಣ್ಮಗಳನ್ನ ಕೊಂದೆ, ಅವಳನ್ನು ನೋಯಿಸಿದೆ ಅಂತ ಗಂಡನ್ನ ಶೋಷಣೆ ಮಾಡೋಂಥ ಹೆಣ್ಣು ಇರುವಂಥ ಈ ಒಂದು ವಿಕರಾಳ ಸಮಾಜದಲ್ಲಿ Vaksha Sthala ಅನ್ನೋದೇ ನನ್ನ ಪಾಲಿಗೆ ಒಂದು ಭಾಳ ಅದ್ಭುತವಾದಂಥ ಕಾನ್ಸೆಪ್ಟ್ ಅನಿಸುತ್ತೆ. ಆದರೆ Vaksha Sthala ಅದು ಕೇವಲ ಹೆಣ್ಣು ಹುಡುಕುವಂತಹ ಜಾಗ ಯಾಕಾಗಿರ್ಬೇಕದು? ಯಾಕೆ ಒಂದು ಗಂಡಿಗೆ ಮತ್ತೊಂದು Vaksha Sthala ಸಿಗೋದಿಲ್ವಾ ಅಂತ ಪ್ರಶ್ನೆ ಹುಟ್ಟುತ್ತೆ. ಇಡೀ ಕಾದಂಬರಿ ಜರ್ನಿನೇ ರಾಮನ, ಕೃಷ್ಣನ, ಶ್ರೀನಿವಾಸನ, ವೆಂಕಟೇಶನ ವಕ್ಷಸ್ಥಲನೇ ಆಗಿರ್ತದೆ. ಯಾಕದು ಸೀತೆಯ Vaksha Sthala, ಯಾಕೆ ಜಾನಕಿಯ Vaksha Sthala, ಅದು ಯಾಕೆ ಇನ್ನೊಂದು ಹೆಣ್ಮಗಳ Vaksha Sthala ಆಗಿರಬಾರ್ದು, ಅಲ್ಲಿ ಯಾಕೆ ನೆಲೆಸಿರಬಾರ್ದು ಅನ್ನೋ ಪ್ರಶ್ನೆ ಕಾಡುತ್ತೆ. ಈ ಟೆಕ್ನಿಕ್ ಸ್ವಲ್ಪ ನಂಗೆ ಅಲ್ಲಲ್ಲಿ ನನಗೆ ಭಾಳ ಕಾಡ್ತು. ಆಶಾರವರು ಮುಂದಿನ ಕಾದಂಬರಿನಲ್ಲಿ ಏನಾರು ಬರೆಯಕ್ಕೆ ಶುರು ಮಾಡಿದ್ರೆ ಇನ್ನೊಂದು ಯಾವುದೋ ವಕ್ಷಸ್ಥಲವನ್ನು ಇಟ್ಕೊಂಡು ಅಲ್ಲಿ ಗಂಡಿನ ಪ್ರಯಾಣ ಹೆಂಗಾಗುತ್ತೆ ನೋಡ್ಬೇಕಾಗತ್ತೆ. ಭಾಳ ಇಷ್ಟ ಆಯ್ತು ಕಾದಂಬರಿ. ಸಾಕಷ್ಟು ಮಾತಾಡೋದಿದೆ, ಆದರೆ ಈ ಕಾದಂಬರಿ ಮತ್ತೆ ಮತ್ತೆ ನನಗೆ ಕಾಡಿಸುತ್ತೆ. ಅದು ಸದಾ ನನಗೆ ಕೊರಗನ್ನು ಉಂಟು ಮಾಡ್ತದೆ, ನಮ್ಮ ಹುಡುಕಾಟ, ನಮ್ಮ ಶೋಧನೆ. ಹಾಗಾಗಿ ನಾನು ಈ ಕಾದಂಬರಿ ಇರ್ಬೋದು ಅಥವಾ ನಮ್ಮ Kempu Dasavala ಪುಸ್ತಕ ಇರ್ಬೋದು, ಇದನ್ನು ನಾನು ಒಂದು ರೀತಿಯಲ್ಲಿ ಇದನ್ನು ನಾನು ಆಶಾ ರಘುರವರು ಬಾಳಿದ, ಬದುಕಿದ, ಕಂಡ, ಉಂಡ, ಅನುಭವಿಸಿದಂತಹ ಬದುಕಿನ ಕ್ರಮ ಅಂತ ನಾನು ಭಾವಿಸ್ಬಿಡ್ತೀನಿ ಇದನ್ನು ನಾನು.
ಅವರ ಶೋಧ, ಅವರ ಹಪಾಹಪಿ, ಅವರ ಆತ್ಮಸಾಕ್ಷಾತ್ಕಾರ ಅಲ್ವಾ ಸರ್ ಅನಿಸುತ್ತೆ. ಎರಡನೇದಾಗಿ 2 ನಿಮಿಷ ನನ್ನ ಮಾತನ್ನು ಮುಗಿಸ್ತೀನಿ. ಎರಡನೇದಾಗಿ Kempu Dasavala ಕೃತಿ ಬಗ್ಗೆ ಒಂದು 2 ನಿಮಿಷ ಮಾತಾಡೋಣ. ಮುಖ್ಯ ಅತಿಥಿ ಆಗದೇ ಒಬ್ಬ ಓದುಗ ನಂಗೆ ಮಾತಾಡೋಣ. ಮುಖ್ಯ ಅತಿಥಿ ಅಂತ ಒಂದು ಮಾಸ್ಕ್ ಹಾಕೊಂಡ್ಬಿಟ್ರೆ ಓದುಗ ಕಳೆದು ಬಿಡ್ತಾನೆ, ಭಾಳ ಗಂಭೀರವಾಗಿ ನಿಂತ್ಕೊಂಡು ಮುಖ್ಯ ಅತಿಥಿ ಭಾಷೆ ಕೇಳಿಸ್ಕೊಳ್ರಪ್ಪ ಅಂತ. ಹಾಗಾಗಿ Kempu Dasavala ಕೂಡ ಅಷ್ಟೇ, ಅದು ನಥಿಂಗ್ ಬಟ್ ಅದು ಅಷ್ಟೇ. ಒಬ್ಬ ಲೇಖಕ ತಾನು ಓಡಾಡಿದ್ದ, ತಾನು ನೋಡಿದಂತಹ ಪಾತ್ರಗಳನ್ನು ಬರೆಯೋಕ್ಕೆ ಸಾಧ್ಯ. ನನಗೆ ಶ್ರೀನಿವಾಸ್ ಪ್ರಭು ಸರ್ ಕತೆ ಬರೆಯೋಕ್ಕೆ ನಂಗೆ ಬರಲ್ಲ ನನಗೆ, ಅಥವಾ ನಂಗೆ Ranjini Prabhu ಮೇಡಮ್ ಕತೆ ನಂಗೆ ಬರೆಯೋಕ್ಕೆ ಬರಲ್ಲ. ಯಾಕೆ ನಾನು ಬಾಳದ ಬದುಕಲ್ಲ ಅದು. ನಾನು ಕೌಶಿಕ್ ಆಗಲಾರೆ, ನಾನು ನನಗೆ ನೀನು ರವಿಚಂದ್ರನ್ ಆಗಲಾರೆ ನಾನು, ಅದು ನನ್ನ ಬದುಕಲ್ಲ ಅದು. ಯಾವ ಲೇಖಕ ತನ್ನ ಬದುಕನ್ನು ತುಂಬ ಚೆನ್ನಾಗಿ ಹಿಡ್ಕೊಡ್ತಾರೋ ಅವರು ಭಾಳ ಒಳ್ಳೆಯ ಪ್ರಾಮಾಣಿಕ ಬರಹಗಾರ ಅಂತ ಅನಿಸುತ್ತೆ. ಈ ನಿಟ್ಟಿನಲ್ಲಿ Asha Raghu ತುಂಬ ಪ್ರಾಮಾಣಿಕ, very prompt, she is very prompt. ನೋಡಪ್ಪ ಹಿಂಗಿದೆ ಹಿಂಗಿದೆ ಹಿಂಗೆ ಕತೆ ಮುಗೀತಷ್ಟೆ, ಇಷ್ಟಿದೆ ನನ್ನ ಕತೆ ಹಿಂಗಿದೆ. ಇಲ್ಲ ಅದೇ ಇಲ್ಲ ಅಲ್ಲೇನೋ ಉಪ್ಪು ಹುಳಿ ಮಸಾಲೆ ಎಲ್ಲ ಹುಡ್ಕಕ್ಕೆ ಹೋಗಬೇಡಿ. ಬೆಸ್ಟ್ ಕತೆ ಅಂದರೆ ಭಾಳ ಒಳ್ಳೆಯ, ನಂಗೆ ಸದಾ ನಾನು ನೆನೆಸ್ಕೊಳ್ತಕ್ಕಂಥ ಕತೆ ಅಂದರೆ ಅದರಲ್ಲಿ ನನಗೆ ಪರಿತ್ಯಕ್ತ ಕತೆ, ಪುಟ್ಟಮ್ಮ ಪಾತ್ರ. ಓ ಮೈ ಗಾಡ್, ಅದನ್ನು ಈ ಜನ್ರೇಷನ್ ಮಕ್ಕಳು ಓದಬೇಕು ಕತೆನ. ಸದಾ ಪರ್ಫ್ಯೂಮ್ ಬಳದುಕೊಳ್ಳುವ, ಸದಾ ಇನ್ನೊಂದು ಯಾವುದೋ ಆರ್ಟಿಫಿಷಿಯಲ್ ಪರಿಮಳಕ್ಕೆ ಹಾತೊರೆಯುವಂತಹ ಪುಟ್ಟಮ್ಮನನ್ನು ಕಾಣಬೇಕು. ಪುಟ್ಟಮ್ಮನ ಚೋಟದ ಜಡೆ, ಅವಳ ಬೇಲಿ ಮೇಲೆ ನಾವು ಬಿಡ್ತಕ್ಕಂತಹ ಹೂವನ್ನೇ ಮುಡ್ಕೋತಾ ಇರ್ತಾಳೆ ಅವಳು. ಮೈಯೆಲ್ಲ ದುರ್ಗಂಧ ಅಂತಲ್ಲ, ದುರ್ಗಂಧ ಕಾರಣಕ್ಕಾಗಿ ಗಂಡ ಹೆಂಡತಿನ ಬಿಟ್ಟ ಅನ್ನೋದೇ ದೊಡ್ಡ ಪ್ರಶ್ನೆ. ಆ ಪ್ರಶ್ನೆ ಅಲ್ಲಿ ಇಲ್ಲ, ಅಲ್ಲಿ ಬೇರೆನೇ ಸಮಸ್ಯೆ ಇದೆ ಅಲ್ಲಿ ನನ್ನ ಪ್ರಕಾರ. ಅದೆಲ್ಲ ವಿವಾಹೇತರ ಅಥವಾ ದಾಂಪತ್ಯದ ಬೇರೆ ಬೇರೆ ಸಮಸ್ಯೆಗಳು ಮೇಡಮ್ ಕಾಣಿಸ್ತಾರೆ ನಮಗೆ ಅಲ್ಲಿ. ಭಾಳ ಬ್ಯೂಟಿಫುಲ್ ಕತೆ. ಅಲ್ಲಿ ಬರ್ತಕ್ಕಂಥ ಅನೇಕ ಪಾತ್ರಗಳಿದಾವೆ. ಘನಶ್ಯಾಮ ಪಾತ್ರ ಬರ್ತದೆ. ಘನಶ್ಯಾಮ ಯಾರು, ಘನಶ್ಯಾಮನ ನಡವಳಿಕೆನು, ಅವರ ಮಾತುಕತೆಗಳೇನೇನು, ಭಾಳ ಬ್ಯೂಟಿಫುಲ್ ಅಂತಹ ಕತೆ ನಾವು ಬರ್ತದೆ. ಹಾಗಾಗಿ ಇಂಥ ಅನೇಕ ಕತೆಗಳನ್ನ ಓದಿದಾಗ, ಅಥವಾ ನಮ್ಮ ಇನ್ನೊಂದು ಕತೆ ಇದೆ ಅಲ್ಲ, ಭಾಳ ಚೆನ್ನಾಗಿ ಕತೆ ಇದೆ, ಮುಸುಕು ಅಂತ ಒಂದು ಕತೆ ಇದೆ. ಅಪ್ಪನ ಮುಖ ನೋಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಹೀರೋನ ಕತೆ ಇದು ಮುಸುಕು. ಜೊತೆಗೆ Kempu Dasavala ಕತೆ ಅಂತೂ ಬಿಡಿ, ನನ್ಗೆ ಅದೇ ಹೇಳ್ಬೇಕು ಅನ್ಕೊಂಡೆ, ಮರ್ತ್ಬಿಟ್ಟೆ ಅದು ನನ್ನ ವಿಷಯನ. ಆಶಾ ಅವರು ಕಾದಂಬರಿಗಾಗೋ ವಸ್ತುವನ್ನ ಕಥೆಯಲ್ಲಿ ಬರೀತಾರೆ, ಕತೆ ಆಗೋ ವಸ್ತುನ ಕಾದಂಬರಿ ಬರ್ದ್ಬಿಡ್ತಾರೆ ಅವರು. ಈ Kempu Dasavala ಒಂದು ಒಳ್ಳೆ ಕತೆ ಆಗ ಒಂದು ಒಳ್ಳೆ ಕಾದಂಬರಿ ಆಗತ್ತೆ ಮನ್ಸು ಮಾಡಿದ್ರೆ.
ಹಾಗೆ ಈ ಇದೇನಿದೆ ನಮ್ಮ ಪುಟ್ಟಮ್ಮನ ಕತೆ ಬೃಹತ್ ಕಾದಂಬರಿ, ಇದು ಬಹಳ ದೊಡ್ಡ ಕಾದಂಬರಿ ಆಗುತ್ತೆ. ಫಣಿಯಮ್ಮ ಥರ ಅಥವಾ ವೈದೇಹಿಯವರ ಯಾವುದೋ ಒಂದು ಅಕ್ಕಚ್ಚು ಅನ್ನೋ ಕತೆ ಥರ ಬೇರೆ ಬೇರೆ ದೊಡ್ಡ ಮೊತ್ತದ ಒಂದು ಕೃತಿ ಆಗ್ತಕ್ಕಂಥ ಕತೆಗಳನ್ನು ಆಶಾರವರು ಕಾದಂಬರಿಯಾಗಿ ಬಳಸ್ಕೊತಾರೆ, ಸಣ್ಣ ಕಥೆನ ಕಾದಂಬರಿಯಾಗಿ ಬಳಸ್ಕೊತಾರೆ, ಕಾದಂಬರಿ ಸಣ್ಣ ಕತೆ ಬಳಸ್ಕೊಬಿಡ್ತಾರೆ. ಬಹುಶಃ ಅದೆಲ್ಲ ಇವೆಲ್ಲ ಭಾಳ ಎಕ್ಸಸೈಸ್, ಇವೆಲ್ಲ ಹೋಮ್ವರ್ಕ್ ಅನ್ಸುತ್ತೆ ನನಗಿವೆಲ್ಲ ಕೂಡ. ಕೊನೆ ಮಾತಾಡಿ ನಾನು ಮಾತನ್ನು ಮುಗಿಸ್ತೀನಿ. ಸ್ನೇಹಿತರೆ, ಕನ್ನಡದಲ್ಲಿ ನನ್ನ ಪ್ರಕಾರ ಎರಡೇ ಥರದ ಕತೆಗಾರರಿರೋದು. ಒಂದು ಕಥೆಯನ್ನು ಸಹಜವಾಗಿ ಹೇಳಿ ಸಹಜವಾಗಿ ಬದುಕುವಂತಹ ಕತೆಗಾರರು, ಮತ್ತೊಂದು ಟೆಕ್ನಿಕ್ಗಾಗಿ ಕಥೆಗಳನ್ನು ಬರೆದು ಓದುಗರನ್ನು ಹಿಂಸೆ ಕೊಡುವಂಥ ಲೇಖಕರು. ಓದುಗರನ್ನು ಹಿಂಸೆ ಕೊಡುವಂಥ ಲೇಖಕರು ನಮಗೆ ಸದ್ಯ ಬೇಡ. ನಮಗೆ ತಂತ್ರಕ್ಕಾಗಿಯೇ ಕತೆ ಬರೆಯುವವರು, ಸ್ಪರ್ಧೆಗಳಿಗಾಗಿಯೇ ಕಥೆಯನ್ನು ಬರೆಯುವವರು ನಮಗೆ ಬೇಡ. ಇವತ್ತು ಹೃದಯವನ್ನು ಬದಲಾಯಿಸ್ತಕ್ಕಂಥ ಕಥೆಗಳು ನಮಗೆ ಬೇಕು, ಮನಸ್ಸನ್ನು ಕಲಕುವ ಕಥೆಗಳು ನಮಗೆ ಬೇಕು ಸರ್. ನಮ್ಮನ್ನು ಮನುಷ್ಯರಾಗ್ತಕ್ಕಂಥ ಕಥೆ ನಮಗೆ ಬೇಕು. ಇದನ್ನು ಮಾಸ್ತಿ ಹೇಳ್ಕೊಟ್ರು, ಇದು ನಮಗೆ ಮಾಸ್ತಿ ಪರಂಪರೆ, ಇದು ಫಣಿಯಮ್ಮನ ಪರಂಪರೆ, ಇದು ಕೊಡಗಿನ ಗೌರಮ್ಮನವರ ಪರಂಪರೆ. ಇದು ಟೆಕ್ನಿಕಲಿಗಾಗಿಯೇ ಕತೆ ಬರೆಯುವುದು ಅನ್ನುವುದು ಒಂದು ಕಡೆ ಇಟ್ಕೊಂಡ್ರೆ, ಆಶಾ ಅವರವರು ಟೆಕ್ನಿಕ್ ಬಗ್ಗೆ ಯಾವತ್ತೂ ಯೋಚನೆ ಮಾಡೋದಿಲ್ಲ. ನಾ ಕತೆ ಹೇಳ್ತೀನಿ, ನೀವು ಕೇಳಿಸ್ಕೋಬೇಕಷ್ಟೇ ಕತೆ. ನಾ ಕತೆ ಹೇಳ್ತೀನಿ, ನೀವು ಕೇಳಿಸ್ಕೋಬೇಕು ಅಷ್ಟೇ ಕತೆ. ಸರಳ, ಸುಂದರ, ನಿರಾಡಂಬರ, ಅತ್ಯಂತ ಸಲೀಲವಾಗಿ ಹೋಗ್ತಕ್ಕಂತಹ ಕತೆಗಳನ್ನು ನಮಗೆ ಆಶಾ ಕೊಡ್ತಾರೆ. ಇಂತಹ ಕತೆಗಳನ್ನು ಕೊಟ್ಟಂತಹ ಆಶಾರವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ವೇದಿಕೆ, ಕೀರ್ತಿ, ಪತಾಕೆ, ಡಂಗೂರ, ಡಾಣ ಡಂಗೂರಗಳು, ಮೆರವಣಿಗೆಗಳೆಲ್ಲ ಹೊರತುಪಡಿಸಿ ಒಬ್ಬ ಲೇಖಕಿ ತನ್ನ ಪಾಡಿ ತಾನು ಬರೆಯಬಲ್ಲಳು ಅನ್ನೋದಾದರೆ ಅದಕ್ಕಿಂತ ದೊಡ್ಡ ಸುಖ ಜಗತ್ತಲ್ಲಿ ಯಾವುದೇ ಸ್ನೇಹಿತರೆ. ಸ್ವಾವಲಂಬಿ ಬದುಕನ್ನು ಬದುಕುವ, ಸ್ವತಂತ್ರವಾಗಿ ನಾನು ನಿಂತ್ಕೊಳ್ತೀನಿ ಅಂತಕ್ಕಂಥ ಬದುಕನ್ನು ಬಾಳುವಂತಹ ಶಕ್ತಿ ಲೇಖಕರಿಗೆ ಮಾತ್ರ ಇರ್ತದ್ದು. ಇಂಥ ಸಂದರ್ಭದಲ್ಲಿ ಉಪಾಸನ ಹೆಚ್ಚು ಬೆಳಗಲಿ, ಆಶಾರವರ ಕೃತಿಗಳು ಮತ್ತೆ ಮತ್ತೆ ನಮ್ಮ ಎದೆಯನ್ನು ತಟ್ಟಲಿ, ಪುಟ್ಟಮ್ಮ ಆಗಿರ್ಬೋದು, ಒಂದು ಅನೇಕ ಪಾತ್ರಗಳು ನಮ್ಮನ್ನು ಕಾಡಲಿ. ಅದೊಂದು ಜರ್ನಿ. ಈ ಎರಡೂ ಕಾದಂಬರಿಗಳ ಎರಡೂ ಕೃತಿಗಳ ಮೂಲಕ ನನಗೆ ಕತೆ ಲಿಟ್ರೇಚರ್ ಅನ್ನೋದಕ್ಕಿಂತ ಆಶಾರವರ ಒಂದು ಬದುಕಿನ ಮಾರ್ಗ ನಂಗೆ ಸಿಕ್ತಿಲ್ಲಿ, ಅವರು ನಡೆದಾಡುವಂತಹ ಬದುಕು ಸಿಕ್ತು ನಂಗಿಲ್ಲಿ, ಅವ್ರು ಹೋದಂಥ ಹೆಜ್ಜೆಗಳು ನಂಗೆ ಸಿಕ್ತಿಲ್ಲಿ. ಆ ಮಟ್ಟಿಗೆ ನಾನು ಇವತ್ತು ಸಂತೋಷ ಪಡ್ತೀನಿ. ಇದು ಓದಿನ ಸುಖ. ನಮಸ್ಕಾರ.